Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 173ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಆರೋಗ್ಯ ಚೆನ್ನಾಗಿಲ್ಲದಿದ್ದರೆ ದುಃಖ ಪಡ್ತಾರೆ, ಸಾಂತ್ವನ ಕೊಡ್ತಾರೆ. ಅದು ಬಿಟ್ಟು ಈ ರೀತಿ ಮದುವೆ ಮಾಡಿಕೊಳ್ಳುತ್ತಾರಾ? ಅದು ಆಗಲ್ಲ ಸುಮಿತ್ರಾ ಎಂದು ಕೃಷ್ಣ ಪ್ರಸಾದ್ರವರು ಏನೋ ಹೇಳಲು ಹೋದರೆ ನಿಲ್ಲಿಸಿ ಅನ್ನುವ ಥರ ಕೈಯನ್ನು ತೋರಿಸಿ ಇನ್ನೇನು ಹೇಳಬೇಡಿ ನನಗೆ ಎಂದು ಕೋಪದಿಂದ ಟೇಬಲ್ ಮೇಲೆ ಇದ್ದ ಫ್ಲವರ್ ವಾಸ್ ತೆಗೆದುಕೊಂಡು ನೆಲಕ್ಕಾಕಿ ಒಡೆದು ಕೈಗೆ ಸಿಕ್ಕ ವಸ್ತುಗಳನ್ನೆಲ್ಲ ಕೆಳಗಡೆಗೆ ಬಿಸಿರಿ ನೆಲದ ಮೇಲೆ ಕುಸಿದು ಕುಳಿತಳು. ನೀವು ಶ್ರೀರಾಮಚಂದ್ರ, ನಿಮ್ಮ ಮನಸ್ಸಿನಲ್ಲಿ ಜೀವನದಲ್ಲಿ ನನಗೆ ಮಾತ್ರ ಸ್ಥಾನ ಅಂತ ಅಂದುಕೊಂಡೆ. ಆದರೆ ನನ್ನ ಸ್ಥಾನದಲ್ಲಿ ಇನ್ನೊಬ್ಬರನ್ನು ಕರೆದುಕೊಂಡು ಬರ್ತೀರಾ ಅಂತ ನಾನು ಕನಸಿನಲ್ಲಿಯೂ ಸಹ ಊಹಿಸಲಿಲ್ಲ. ಅವಳನ್ನು ಮದುವೆ ಮಾಡಿಕೊಂಡು ಅವಳ ಮಗನನ್ನು ನಮ್ಮ ಕುಟುಂಬಕ್ಕೆ ಹತ್ತಿರ ಮಾಡ್ತಾ ಇದ್ದೀರಾ? ಅವಳ ಮಗನಿಂದ ಅವಳು ನಿನಗೆ ಹತ್ತಿರವಾದಳ ಅಥವಾ ಅವಳಿಂದ ಮಗ ನಿನಗೆ ಹತ್ತಿರವಾದನ? ಯಾರೋ ಗೊತ್ತಿಲ್ಲದ ಅನಾಮಕನನ್ನು ನನ್ನ ಮಕ್ಕಳು ಅಣ್ಣ ಅಂತ ಕರೆಯುತ್ತಾ ಪ್ರೀತಿ ಅಭಿಮಾನಗಳನ್ನು ತೋರಿಸುತ್ತಿದ್ದಾರೆ. ಏನು ಇದೆಲ್ಲ? ಏನನ್ನು ಬಯಸಿ ಅವನನ್ನು ನಮ್ಮ ಫ್ಯಾಮಿಲಿಗೆ ಹತ್ತಿರ ಮಾಡ್ತಾ ಇದ್ದೀರಾ? ಯಾಕಂದ್ರೆ ಅವನೂ ಸಹ ನಮ್ಮ ಫ್ಯಾಮಿಲಿನೇ ಆಗಿರುವುದರಿಂದ ಎಂದರು ಕೃಷ್ಣ ಪ್ರಸಾದ್ರವರು. ಏನ್ ಮಾತನಾಡ್ತಾ ಇದ್ದೀರಾ ನೀವು? ಯಾರಿಗೋ ಹುಟ್ಟಿದ ಆ ಅನಾಮಕನು ನಮ್ಮ ಫ್ಯಾಮಿಲಿ ಹೇಗೆ ಆಗ್ತಾನೆ? ಮಹೇಶ್ ಅನಾಮಕನೂ ಅಲ್ಲ, ನನ್ನ ರಕ್ತವನ್ನು ಹಂಚಿಕೊಂಡು ಹುಟ್ಟಿರುವ ನನ್ನ ಸ್ವಂತ ಮಗ, ನನ್ನ ದೊಡ್ಡ ಮಗ. ಕೃಷ್ಣ ಪ್ರಸಾದ್ರವರ ಮಾತುಗಳಿಗೆ ತಲೆ ತಿರುಗಿ ಮೈಂಡ್ ಬ್ಲಾಂಕ್ ಆಗೋಯ್ತು ಸುಮಿತ್ರಾಗೆ. ರಕ್ತ ಹಂಚಿಕೊಂಡು ಹುಟ್ಟಿರುವ ಮಗನ ನಂಬಲಾರದಂತೆ ನೋಡುತ್ತಾ, ಅವನು ನಿಮ್ಮ ಸ್ವಂತ ಮಗ ಏನು? ನಮ್ಮ ಮದುವೆ ಆದಾಗ್ಲಿಂದ ಗೌರಿಯನ್ನು ಮೀಟ್ ಮಾಡಲಿಲ್ಲ ಅಂದ್ರೆ? 4 ತಿಂಗಳುಗಳ ಹಿಂದೆಯೇ ಮದುವೆ ಮಾಡಿಕೊಂಡೆ ಅಂದ್ರೆ? ಮತ್ತೆ ಹೆತ್ತ ಮಗ ಎಲ್ಲಿಂದ ಬಂದನು? ನಾನು ಹುಚ್ಚೆ ಥರ ಕಾಣಿಸುತ್ತಿದ್ದೀನಾ? ನೀವು ಏನು ಹೇಳಿದ್ರೆ ಅದನ್ನು ನಂಬುವುದಕ್ಕೆ? ಅಷ್ಟರಲ್ಲೇ ಮೆದುಳಿನಲ್ಲಿ ಏನೋ ಸುಳಿದು ಕಣ್ಣುಗಳು ದೊಡ್ಡವು ಮಾಡಿದ ಸುಮಿತ್ರಾ, ಅಂದ್ರೆ ಮದುವೆಗೆ ಮುಂಚೆನೇ ನೀವಿಬ್ಬರೂ ಎಂದು ಬಾಯಿಂದ ಮಾತು ಹೊರಬರದೆ ನಿಂತು ಬಿಟ್ಟಳು. ಕೃಷ್ಣ ಪ್ರಸಾದ್ರವರು ದೀರ್ಘವಾಗಿ ಉಸಿರು ತೆಗೆದುಕೊಂಡು, ಹೌದು, ಅನಿರೀಕ್ಷಿತ ಸಂದರ್ಭದಲ್ಲಿ ಮದುವೆಗೆ ಮುಂಚೆ ಇಬ್ಬರೂ ಒಂದಾದೆವು. ಆ ರೀತಿ ಮಹೇಶ್ ಹುಟ್ಟಿದನು. ಸುಮಿತ್ರಾಗೆ ಇದೆಲ್ಲ ಕೇಳುತ್ತಿದ್ದರೆ ಹುಚ್ಚಿಡಿಯುವ ಥರ ಇದೆ. ಗೌರಿ ಹೊರಟು ಹೋದರೆ ಆಕೆಯಿಂದ ತನ್ನ ವೈವಾಹಿಕ ಜೀವನಕ್ಕೆ ಯಾವುದೇ ರೀತಿಯ ಡಿಸ್ಟರ್ಬೆನ್ಸ್ ಇರುವುದಿಲ್ಲ ಅಂತ ಅಂದುಕೊಂಡಳು. ಕೃಷ್ಣ ಪ್ರಸಾದ್ರವರ ಜೊತೆ ಜೀವನ ಪೂರ್ತಿ ಹ್ಯಾಪಿಯಾಗಿ ಬದುಕಬಹುದು ಅಂತ ಅಂದುಕೊಂಡಳು. ಆದರೆ ಈ ರೀತಿ ಊಹಿಸದ ವಿಧದಲ್ಲಿ ಗೌರಿ ತನ್ನ ಮಗನೊಂದಿಗೆ ಕೃಷ್ಣ ಪ್ರಸಾದ್ರವರ ಜೀವನದೊಳಕ್ಕೆ ಬರ್ತಾಳೆ ಅಂತ ಕನಸಿನಲ್ಲಿಯೂ ಸಹ ಸುಮಿತ್ರ ಊಹಿಸಿರಲಿಲ್ಲ.
ಆ ಸತ್ಯವನ್ನು ಜೀರ್ಣಿಸಿಕೊಳ್ಳುವುದು ಆಕೆಯಿಂದ ಆಗುತ್ತಿಲ್ಲ. ಕಣ್ಣುಗಳಿಂದ ಕಣ್ಣೀರು ನಿಲ್ಲದೆ ಹರಿಯುತ್ತಿವೆ. ಕೃಷ್ಣ ಪ್ರಸಾದ್ರವರು ಆಕೆಯ ಮುಂದೆ ಮೊಣಕಾಲುಗಳ ಮೇಲೆ ಕುಳಿತುಕೊಂಡು, ಸುಮಿತ್ರಾ, ಮಹೇಶ್ ನನ್ನ ಮಗ ಅಂತ ಗೊತ್ತಾಗಿ ನಾನೂ ತುಂಬ ಶಾಕಾದೆ. ಗೌರಿ ನನ್ನ ಮೇಲೆ ಇರುವ ಪ್ರೀತಿಯನ್ನು ಮರೆಯಲಾಗದೆ ತನ್ನ ಗಂಡನೊಂದಿಗೆ ಇರಲಾಗದೆ ಬೇರೆಯಾದಳು. ತನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವುದು ನನ್ನ ಮಗ ಆದರೂ ಆ ಸತ್ಯವನ್ನು ನನಗೂ ಸಹ ಗೊತ್ತಾಗಬಾರದು ಅಂತ ಮುಂಬೈಗೆ ಹೋಗಿ ಒಂಟಿಯಾಗಿ ಮಹೇಶ್ನನ್ನು ಬೆಳೆಸಿದಳು. ಗೌರಿ ಯಾವತ್ತೂ ನಮ್ಮ ಮಧ್ಯೆ ಬರಬೇಕು ಅಂತ ಅಂದುಕೊಳ್ಳಲಿಲ್ಲ. ಆಕೆ ಆರೋಗ್ಯ ಕೆಡುವುದು, ಅದೇ ಸಮಯದಲ್ಲಿ ಗೌರಿ ಬರೆದುಕೊಂಡಿರುವ ಡೈರಿ ಮಹೇಶ್ಗೆ ಸಿಕ್ಕಿ ಸತ್ಯ ಗೊತ್ತಾಗುವುದು ನಡೆಯಿತು. ಗೌರಿ ಕೊನೆಯ ದಿನಗಳಲ್ಲಾದರೂ ಸಂತೋಷವಾಗಿ ಇರಬೇಕು ಅಂತ ತಾಯಿ ಮೇಲೆ ಇರುವ ಪ್ರೀತಿಯಿಂದ ಮಹೇಶ್ ನನ್ನನ್ನು ಬೇಡಿಕೊಂಡನು. ಅವನು ಯಾವುದೇ ರೀತಿಯ ಐಡೆಂಟಿಟಿ, ಆಸ್ತಿಗಳನ್ನು ಬಯಸಲಿಲ್ಲ. ಎತ್ತ ತಾಯಿ ಕೆಲವು ದಿನಗಳಾದರೂ ಸಂತೋಷವಾಗಿ ಇರಬೇಕು ಅಂತ ಬಯಸಿದನು. ಎಷ್ಟೂ ಇಲ್ಲ ಅಂದುಕೊಂಡರೂ ಅವನು ನನ್ನ ಮಗ. ಅಷ್ಟೇ ಅಲ್ಲದೆ ನನ್ನಿಂದ ಜೀವನವನ್ನು ಕಳೆದುಕೊಂಡ ಗೌರಿಯನ್ನು ನೋಡು ನೋಡುತ್ತಾ ಆ ರೀತಿ ಬಿಡಲಾಗದೆ ಸಂತೋಷವಾಗಿ ಸಂತೃಪ್ತಿಯಾಗಿ ಈ ಲೋಕವನ್ನು ಬಿಟ್ಟು ಹೋಗಬೇಕು ಅಂತ ಆಕೆಯ ಕೊರಳಿಗೆ ತಾಳಿಯನ್ನು ಕಟ್ಟಿದ ವಿನಃ ಬೇರೆ ಯಾವ ಕಾರಣವೂ ಇಲ್ಲ. ಅರ್ಥ ಮಾಡಿಕೊಳ್ಳುವುದಕ್ಕೆ ಪ್ರಯತ್ನಿಸು ಎಂದು ಆಕೆ ಕೈಯನ್ನು ಹಿಡಿದುಕೊಂಡರೆ ಕೋಪದಿಂದ ಆತನ ಕೈಯನ್ನು ಪಕ್ಕಕ್ಕೆ ಎಸೆದಳು ಸುಮಿತ್ರ. ನೀವು ಯಾವತ್ತು ಅವಳ ಕೊರಳಲ್ಲಿ ತಾಳಿ ಕಟ್ಟಿದ್ರೋ ಅವತ್ತೇ ಈ ಸುಮಿತ್ರ ಸತ್ತೋದಳು. ಇನ್ನು ನಿಮ್ಮ ನನ್ನ ಮಧ್ಯೆ ಯಾವುದೇ ರೀತಿಯ ಸಂಬಂಧ ಇಲ್ಲ. ಹೋಗಿ ನಿಮ್ಮ ಗೌರಿಯ ಜೊತೆನೇ ಸಂತೋಷವಾಗಿ ಇರಿ. ಜೀವನದಲ್ಲಿ ಮತ್ತೆ ಯಾವತ್ತೂ ನಿಮ್ಮ ಮುಖವನ್ನು ನಾನು ನೋಡುವುದಿಲ್ಲ ಎಂದು ಎದ್ದು ಕೋಪದಿಂದ ಹೊರಟು ಹೋಗುತ್ತಿದ್ದರೆ ಆಕೆಗೆ ಅಡ್ಡ ನಿಂತುಕೊಂಡು, ಸುಮಿತ್ರಾ, ಕೋಪದಲ್ಲಿ ಹುಚ್ಚುಚ್ಚು ನಿರ್ಣಯಗಳನ್ನು ತೆಗೆದುಕೊಳ್ಳಬೇಡ. ನಾನು ಗೌರಿಯನ್ನು ಮದುವೆ ಮಾಡಿಕೊಂಡಿದ್ದು ತಪ್ಪೆ, ಒಪ್ಪಿಕೊಳ್ಳುತ್ತೇನೆ. ಆದರೆ ಆ ಕ್ಲಿಷ್ಟ ಪರಿಸ್ಥಿತಿಗಳಲ್ಲಿ ಆ ನಿರ್ಣಯ ತೆಗೆದುಕೊಳ್ಳಬೇಕಾಗಿ ಬಂದಿತು. ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡು ಎಂದು ಆಕೆಯನ್ನು ತಡೆಯುತ್ತಿದ್ದರೆ ನನ್ನನ್ನು ತಡೆಯಬೇಡಿ ಎಂದು ಜೋರಾಗಿ ಕಿರುಚುತ್ತಾ ಆತನ ಎದೆಯ ಮೇಲೆ ಕೈಗಳನ್ನು ಹಾಕಿ ಹಿಂದಕ್ಕೆ ತಳ್ಳಿ ಬಾಗಿಲು ತೆಗೆದ ಸುಮಿತ್ರಾಗೆ ಎದುರಿಗೆ ಕೈಗಳು ಕಟ್ಟಿಕೊಂಡು ಗಂಭೀರವಾಗಿ ಕಾಣಿಸಿದನು ಸಿದ್ಧಾರ್ಥ್. ಅವನನ್ನು ನೋಡಿದ ತಕ್ಷಣ ಬ್ರೇಕ್ ಆಗೋಗಿ ಓಡಿ ಹೋಗಿ ಅವನನ್ನು ಅಪ್ಪಿಕೊಂಡಳು ಸುಮಿತ್ರಾ. ಯಾಕೆ ಸಿದ್ದು, ನೀನು ನಿಮ್ಮ ಡ್ಯಾಡ್ ಸೇರಿ ನನ್ನ ಜೀವನವನ್ನು ಈ ರೀತಿ ಮಾಡಿದ್ರಿ? ನಾನು ಯಾವ ಪಾಪ ಮಾಡಿದೆ ಎಂದು ಜೋರಾಗಿ ಅಳುತ್ತಿರುವ ಎತ್ತ ತಾಯಿಯನ್ನು ನೋಡಿ ಆ ಕ್ಷಣ ತುಂಬ ನೋವಾಯಿತು ಸಿದ್ಧಾರ್ಥ್ಗೆ. ಆಕೆಯ ಬೆನ್ನನ್ನು ಸವರುತ್ತಾ, ಪಾಪ ಮಾಡಿದ್ದೀಯ ಮಾಮ್, ಆದರೆ ನೀನು ಇನ್ನೂ ಅದನ್ನು ರಿಯಲೈಸ್ ಆಗದೇ ಇರುವುದು ತುಂಬ ದುಃಖಕರ ಅಂತ ಮನಸ್ಸಿನಲ್ಲಿ ಅಂದುಕೊಂಡು, ಮಾಮ್ ಪ್ಲೀಸ್ ಕಾಮ್ ಡೌನ್ ಎಂದು ಆಕೆಯ ಭುಜಗಳನ್ನು ಹಿಡಿದು ದೂರ ಸರಿಸಿದನು.
ಸುಮಿತ್ರಾ ಸಿದ್ಧಾರ್ಥನನ್ನು ಕಣ್ಣೀರೊಂದಿಗೆ ನೋಡುತ್ತಾ, ಈ ತಾಯಿಯ ಬಗ್ಗೆ ನೀನೂ ಸಹ ಯೋಚಿಸಲಿಲ್ಲ ಅಲ್ವ ಸಿದ್ದು? ನನಗೆ ಬೆಲೆ ಇಲ್ಲದ ಆ ಮನೆಯಲ್ಲಿ, ನನಗೆ ಬೆಲೆ ಕೊಡದ ಮನುಷ್ಯರ ಮಧ್ಯೆ ನಾನು ಇರಲಾರೆನು ಎಂದು ಕೃಷ್ಣ ಪ್ರಸಾದ್ರವರ ಕಡೆ ಕೋಪದಿಂದ ನೋಡುತ್ತಾ ಹೇಳಿದಳು. ಮಾಮ್, ಡ್ಯಾಡ್ ಆ ಡಿಸಿಷನ್ ತೆಗೆದುಕೊಳ್ಳುವುದಕ್ಕೆ ಎಷ್ಟು ಸತಮತವಾದರು ಅಂತ ನನಗೆ ಗೊತ್ತು. ನಿನಗೆ ದ್ರೋಹ ಮಾಡಬೇಕು ಅಂತ ಅವರು ಅಂದುಕೊಳ್ಳಲಿಲ್ಲ. ನಿನಗೆ ಅನ್ಯಾಯ ನಡೆಯುತ್ತಿದ್ದರೆ ನಾನು ಹೇಗೆ ನೋಡುತ್ತಾ ಸುಮ್ಮನಿರ್ತೀನಿ ಮಾಮ್? ಡ್ಯಾಡ್ ಲೈಫ್ನಲ್ಲೂ ಮನಸ್ಸಿನಲ್ಲೂ ನಿನ್ನ ಸ್ಥಾನ ಬದಲಾಗುವುದಿಲ್ಲ, ಅದು ಯಾವತ್ತಿಗೂ ಹಾಗೇ ಇರುತ್ತದೆ. ಆದರೆ ಡ್ಯಾಡ್ನಿಂದ ದೊಡ್ಡಮ್ಮನಿಗೆ ಅನ್ಯಾಯ ನಡೆದಿದೆ, ತುಂಬ ಸಫರ್ ಆಗಿದ್ದಾಳೆ, ತನ್ನ ಜೀವನವನ್ನೇ ಕಳೆದುಕೊಂಡಿದ್ದಾಳೆ. ಅದು ದೇವರು ಆಡಿದ ಆಟದಿಂದಲೋ ಅಥವಾ ತನ್ನವರು ಅಂದುಕೊಂಡವರು ಆಡಿದ ಆಟದಿಂದಲೋ ಆಕೆಯ ಜೀವನ ಪ್ರಶ್ನಾರ್ಥಕವಾಗಿ ಉಳಿದು ಬಿಟ್ಟಿದೆ ಎಂದನು ಸುಮಿತ್ರ ಕಣ್ಣಲ್ಲಿ ಕಣ್ಣಿಟ್ಟು ನೇರವಾಗಿ ನೋಡುತ್ತಾ. ಬೆರಗಾದ ಸುಮಿತ್ರ ಸಿದ್ಧಾರ್ಥ್ ಕಣ್ಣುಗಳೊಳಕ್ಕೆ ಆಳವಾಗಿ ನೋಡುತ್ತಾ ಅವನ ಮಾತುಗಳ ಹಿಂದೆ ಇರುವ ಅರ್ಥವನ್ನು ಹುಡುಕಾಡುತ್ತಿದ್ದಾಳೆ. ಸಿದ್ಧಾರ್ಥ್ ಆಕೆ ಮುಖದಲ್ಲಿ ಬದಲಾಗುತ್ತಿರುವ ಭಾವನೆಗಳನ್ನು ಗಮನಿಸುತ್ತಾ, ಮಾಮ್, ಆಕೆ ಬೇಕು ಅಂತ ತನ್ನ ಕೈಯಾರೆ ಡ್ಯಾಡ್ನನ್ನು ದೂರ ಮಾಡಿಕೊಳ್ಳಲಿಲ್ಲ. ತಾನು ನಂಬಿರುವವರೇ ನಂಬಿಕೆ ದ್ರೋಹ ಮಾಡಿ ಇಬ್ಬರನ್ನು ಬೇರೆ ಮಾಡಿದರು. ಆ ಮಾತುಗಳಿಗೆ ಶಾಕಾದ ಸುಮಿತ್ರಾ, ಸಿದ್ಧಾರ್ಥ್ಗೆ ನಿಜ ಗೊತ್ತಾಗಿದೆಯಾ? ತನ್ನ ಬಗ್ಗೆನೇ ಮಾತನಾಡುತ್ತಿದ್ದಾನಾ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಗಾಬರಿ ಪಡುತ್ತಾ ಗೊಂದಲದಿಂದ ನೋಡುತ್ತಿದ್ದಾಳೆ. ಪಾಪ ದೊಡ್ಡಮ್ಮ ತುಂಬ ಅಮಾಯಕಳು. ತನ್ನ ಪ್ರೀತಿಯನ್ನು ಸಂತೋಷವನ್ನು ಕಳೆದುಕೊಂಡು ಜೀವವಿಲ್ಲದ ಬೊಂಬೆಯಂತೆ ಉಳಿದು ಬಿಟ್ಟಿದ್ದಾಳೆ. ತಂದೆ ಇದ್ದೂ ಸಹ ಮಗ ತಂದೆ ಇಲ್ಲದ ಮಗನ ಥರ ಬೆಳೆಯಬೇಕಾಗಿ ಬಂದಿತು. ಅವರ ಜೀವನ ಆ ರೀತಿ ಆಗುವುದಕ್ಕೆ ಪ್ರತ್ಯಕ್ಷವಾಗಿ ಬೇರೆಯವರು ಕಾರಣವಾದರೂ ಪರೋಕ್ಷವಾಗಿ ಡ್ಯಾಡಿನೇ ಕಾರಣ. ದೊಡ್ಡಮ್ಮ ಆ ಸತ್ಯವನ್ನು ಯಾವಾಗಲೂ ಹೇಳಿ ತನಗೋಸ್ಕರ ತನ್ನ ಮಗನಿಗೋಸ್ಕರ ಫೈಟ್ ಮಾಡಿದಿದ್ರೆ ನಮ್ಮ ಫ್ಯಾಮಿಲಿ ಇವತ್ತು ಈ ರೀತಿ ಇರ್ತಾ ಇರಲಿಲ್ಲ. ಮಗನಿಗೋಸ್ಕರವಾದರೂ ಡ್ಯಾಡ್ ಆಕೆಯನ್ನು ಅಕ್ಸೆಪ್ಟ್ ಮಾಡಲೇಬೇಕಾಗಿತ್ತು. ಆದರೆ ಆಕೆ ಸ್ವಾರ್ಥದಿಂದ ಯೋಚಿಸಲಿಲ್ಲ. ನಮ್ಮ ಫ್ಯಾಮಿಲಿಯಲ್ಲಿ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡಬೇಕು ಅಂತ ಅಂದುಕೊಳ್ಳಲಿಲ್ಲ. ಅದು ಆಕೆಯ ಒಳ್ಳೆ ಮನಸ್ಸಿಗೆ ನಿದರ್ಶನ. ಅಣ್ಣ ಸಹ ತಂದೆಗೋಸ್ಕರ ಲೀಗಲ್ ಆಗಿ ಫೈಟ್ ಮಾಡಲಿಲ್ಲ. ಕೊನೆಯ ದಿನಗಳಲ್ಲಿ ತನ್ನ ತಾಯಿಗೆ ಸಂತೋಷವನ್ನು ಪ್ರಸಾದಿಸುವಂತೆ ರಿಕ್ವೆಸ್ಟ್ ಮಾಡಿದನು. ಕಳೆದು ಹೋದ ಜೀವನ, ಕಳೆದುಕೊಂಡ ಅವರ ಸಂತೋಷವನ್ನು ಮರಳಿ ತರಲು ಸಾಧ್ಯವಿಲ್ಲ. ಆದರೆ ಅವರಿಗೆ ಆದ ಅನ್ಯಾಯವನ್ನು ಸ್ವಲ್ಪ ಮಟ್ಟಿಗೆ ಆದರೂ ಡ್ಯಾಡ್ ಮಾತ್ರ ಸರಿದೂಗಿಸಬಲ್ಲರು. 32 ವರ್ಷಗಳಿಂದ ಎಷ್ಟೋ ವೇದನೆಯಿಂದ ತುಂಬಿ ಹೋಗಿರುವ ಆಕೆಯ ಮನಸ್ಸಿಗೆ ಡ್ಯಾಡ್ನಿಂದ ಈ 3 ತಿಂಗಳುಗಳು ಸ್ವಲ್ಪರ ಮಟ್ಟಿಗೆ ಸಾಂತ್ವನ ಲಭಿಸಿದೆ. ಆ ಮಗನಿಗೆ ತಂದೆಯ ಪ್ರೀತಿ ಸಿಕ್ಕಿತು.
ದೊಡ್ಡಮ್ಮ ಎಷ್ಟು ದಿನ ಬದುಕುತ್ತಾರೋ ಗೊತ್ತಿಲ್ಲ. ಅಟ್ಲೀಸ್ಟ್ ಆಕೆ ಸಂತೃಪ್ತಿಯಾಗಿ ಈ ಲೋಕವನ್ನು ಬಿಟ್ಟು ಹೋಗುತ್ತಾಳೆ ಎಂಬ ಸ್ಯಾಟಿಸ್ಫ್ಯಾಕ್ಷನ್ ಆ ತಾಯಿ ಮಗನಲ್ಲಿ ಇರುತ್ತದೆ ಅಂತ ಮಾನವತ್ವದಿಂದ ಯೋಚಿಸಿ ತೆಗೆದುಕೊಂಡ ನಿರ್ಣಯ ಮಾಮ್ ಅದು. ಅದು ಅವರ ಹಕ್ಕು ಸಹ. They deserve happiness and dad life long regret ಆಗಬಾರದು ಅಂತ. ಆ ಮಾನವತ್ವ ನಿನ್ನಲ್ಲೂ ಸಹ ಇದೆ ಅಂತ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುತ್ತೀಯ ಎಂಬ ನಂಬಿಕೆಯಿಂದ ಆ ನಿರ್ಣಯವನ್ನು ತೆಗೆದುಕೊಂಡೆವು ಎಂದನು. ಸಿದ್ಧಾರ್ಥ್ ಮಾತುಗಳು ಆಕೆಯ ಕೆನ್ನೆಗೆ ಪಟ್ಟಂತ ಬಾರಿಸಿದಂತೆ ಅನ್ನಿಸುತ್ತಿದ್ದರೆ ಸುಮಿತ್ರಾ ಬಾಯಿಂದ ಮಾತು ಹೊರಬರದೆ ಹಾಗೇ ನೋಡುತ್ತಾ ಇದ್ದು ಬಿಟ್ಟಳು. ಮಾಮ್, ನಿನ್ನ ಮಗನ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತು. ಒಳ್ಳೆಯವರಿಗೆ ದೇವರು, ಕೆಟ್ಟವರಿಗೆ ರಾಕ್ಷಸನು. ನಮ್ಮ ತಪ್ಪಿನಿಂದ ಮತ್ತೊಬ್ಬರು ಶಿಕ್ಷೆ ಅನುಭವಿಸುತ್ತಿದ್ದರೆ ನಾನು ನೋಡುತ್ತಾ ಸುಮ್ಮನಿರುವುದಿಲ್ಲ ಎಂದನು. ಅವನ ಮಾತುಗಳು ಮೃದುವಾಗಿ ಇದ್ದರೂ ಅವನ ಚುರುಕಾದ ನೋಟ ತನ್ನನ್ನೇ ಉದ್ದೇಶಿಸಿ ಮಾತನಾಡುತ್ತಿರುವುದು ಅಂತ ಅನ್ನಿಸುತ್ತಿದ್ದರೆ ಅವನನ್ನು ನೇರವಾಗಿ ನೋಡಲಾರದೆ ಹೋದಳು ಸುಮಿತ್ರಾ. ದೊಡ್ಡಮ್ಮನ ಹೆಲ್ತ್ ಕಂಡೀಷನ್ ಕ್ರಿಟಿಕಲ್ ಆಗಿ ಇರುವುದರಿಂದ ಡ್ಯಾಡಿಗ ಅಲ್ಲಿಗೆ ಹೋಗುವುದು ತುಂಬ ಮುಖ್ಯ ಮಾಮ್. ಪರಿಸ್ಥಿತಿಗಳನ್ನು ಪಾಸಿಟಿವ್ ಮೈಂಡ್ನಿಂದ ಒಳ್ಳೆಯ ಮನಸ್ಸಿನಿಂದ ಅರ್ಥ ಮಾಡಿಕೊಳ್ಳುತ್ತೀಯಾ ಅಂತ ಆಶಿಸುತ್ತಿದ್ದೇನೆ ಎಂದನು ಸುಮಿತ್ರಾಳನ್ನು ನೇರವಾಗಿ ನೋಡುತ್ತಾ. ಕೃಷ್ಣ ಪ್ರಸಾದ್ರವರು ತನ್ನ ಸ್ಥಾನವನ್ನು ಗೌರಿಗೆ ಕೊಟ್ಟಿದ್ದಕ್ಕೆ ಸುಮಿತ್ರಾಗೆ ಒಳಗೊಳಗೆ ಅಗ್ನಿಗೋಳ ಉರಿಯುತ್ತಿದ್ದಂತೆ ಇದೆ. ಹೃದಯವನ್ನು ಸೂಜಿಗಳಿಂದ ಚುಚ್ಚುವ ಥರ ಇದೆ. ಆದರೆ ಸಿದ್ಧಾರ್ಥ್ ಮಾತುಗಳು ಕೇಳಿದ ನಂತರ ಆಕೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಮೂಡಿದ ಗಿಲ್ಟಿ ಫೀಲಿಂಗ್ನಿಂದ ಇನ್ನೇನು ಮಾತನಾಡಬೇಕು ಅಂತ ಅರ್ಥವಾಗದೆ ಬ್ಲಾಂಕ್ ಆಗಿ ನೋಡುತ್ತಿದ್ದಾಳೆ. ಅಷ್ಟೊತ್ತಿನ ತನಕ ಮಹಾಕಾಳಿ ಅವತಾರವನ್ನು ಎತ್ತಿದ ಸುಮಿತ್ರಾ ಮಗನ ಮಾತುಗಳಿಗೆ ಇದ್ದಕ್ಕಿದ್ದಂತೆ ತಣ್ಣಗಾಗಿದ್ದರಿಂದ ಆಶ್ಚರ್ಯಪಟ್ಟ ಕೃಷ್ಣಪ್ರಸಾದ್ರವರು ನಿರಾಳವಾಗಿ ನಗುತ್ತಾ ಸಿದ್ಧಾರ್ಥ್ ಕಡೆ ನೋಡಿದರು. ಸಣ್ಣಗೆ ಸ್ಮೈಲ್ ಕೊಟ್ಟು ಸುಮಿತ್ರಾ ಕಡೆ ದಿಟ್ಟಿಸಿ ನೋಡಿದ ಸಿದ್ಧಾರ್ಥ್ಗೆ ಸುಮಿತ್ರಾ ಮೌನ ಸ್ವಲ್ಪ ಸಮಾಧಾನವನ್ನು ಕೊಟ್ಟಿತು. ಸ್ವಲ್ಪ ಟೈಮ್ ಹಿಡಿದರೂ ಸುಮಿತ್ರಾ ಅರ್ಥ ಮಾಡಿಕೊಳ್ಳುತ್ತಾಳೆ ಎಂಬ ಒಂದು ಹೋಪ್ ಉಂಟಾಗಿ ಪ್ರಶಾಂತವಾಗಿ ಉಸಿರು ತೆಗೆದುಕೊಂಡನು. ನಡಿ ಮಾಮ್, ಮನೆಗೆ ಹೋಗೋಣ ಎಂದು ಆಕೆಯ ಭುಜದ ಸುತ್ತಲೂ ಕೈಯನ್ನು ಹಾಕಿ ಕರೆದುಕೊಂಡು ಹೋಗುತ್ತಿದ್ದರೆ ಮೌನವಾಗಿ ಅವನೊಂದಿಗೆ ನಡೆದು ಕಾರಿನಲ್ಲಿ ಕುಳಿತುಕೊಂಡಳು. ಬಾಯ್ ಡ್ಯಾಡ್ ಎಂದು ಕೃಷ್ಣ ಪ್ರಸಾದ್ರವರನ್ನು ಅಪ್ಪಿಕೊಂಡನು ಸಿದ್ಧಾರ್ಥ್. ಕೃಷ್ಣ ಪ್ರಸಾದ್ರವರು ಮರಳಿ ಮಗನನ್ನು ಅಪ್ಪಿಕೊಂಡು, ನಿಮ್ಮ ಮಾಮ್ ಎಷ್ಟೊಂದು ದೊಡ್ಡ ಪ್ರಳಯವನ್ನು ಸೃಷ್ಟಿಸುತ್ತಾಳೋ ಅಂತ ತುಂಬ ಟೆನ್ಷನ್ ಪಟ್ಟೆ. ಆಕೆಗೆ ಅರ್ಥವಾಗುವ ಥರ ಬಿಡಿಸಿ ಹೇಳಿ ಆಕೆಯನ್ನು ಕೂಲ್ ಮಾಡಿದೆ. ಈ 4 ತಿಂಗಳುಗಳಿಂದ ಹೊರುತ್ತಿರುವ ಮನಸ್ಸಿನಲ್ಲಿರುವ ಭಾರ ಸ್ವಲ್ಪ ಕಡಿಮೆಯಾಗಿ ಮನಸ್ಸಿಗೆ ಹಾಯಾಗಿ ಇದೆ. ಲವ್ you my ಸನ್ ಎಂದರು ಉದ್ವೇಗದಿಂದ.
Love you dad. Mom set ಆಗುವುದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತದೆ, ಜಾಸ್ತಿ ಯೋಚನೆ ಮಾಡಬೇಡ್ರಿ, ಟೇಕ್ ಕೇರ್ ಎಂದನು. ಸರಿ ಸಿದ್ದು ಎಂದು ಸಿದ್ಧಾರ್ಥನನ್ನು ಬಿಟ್ಟು ಸುಮಿತ್ರಾಳೊಂದಿಗೆ ಕಾರಿನಲ್ಲಿ ಸ್ಟಾರ್ಟ್ ಆದರೆ ಆಫೀಸಿಗೆ ಹೊರಟನು ಸಿದ್ಧಾರ್ಥ್. ದಾರಿಯಲ್ಲಿ ತೆಂಗಿನಕಾಯಿಗಳ ಶಾಪ್ ಹತ್ತಿರ ಕಾರನ್ನು ನಿಲ್ಲಿಸಿ ಒಂದು ಎಳನೀರನ್ನು ಹೊಡೆಸಿ ಸುಮಿತ್ರಾ ತೆಗೆದುಕೋ ಎಂದರು. ಸುಮಿತ್ರಾ ಆತನ ಕಡೆ ಕೋಪದಿಂದ ಒಂದು ಲುಕ್ ಕೊಟ್ಟು ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿದ್ದಾಳೆ. ಇನ್ನೇನಾದರೂ ಹೇಳಿದರೆ ಫೈರ್ ಆಗ್ತಾಳೆ ಅಂತ ಅಂದುಕೊಂಡು ಸೈಲೆಂಟಾಗಿ ಎಳನೀರು ಕುಡಿದು ಕಾರನ್ನು ಸ್ಟಾರ್ಟ್ ಮಾಡಿದರು ಕೃಷ್ಣಪ್ರಸಾದ್ರವರು. ಮನೆಗೆ ರೀಚ್ ಆಗಿದ ತಕ್ಷಣ ಕಾರನ್ನು ಇಳಿದು ಫಾಸ್ಟಾಗಿ ತನ್ನ ರೂಮಿನೊಳಕ್ಕೆ ಹೋಗಿ ಬೆಡ್ ಮೇಲೆ ಬೋರಳು ಬಿದ್ದೋದಳು ಸುಮಿತ್ರಾ. ಆಕೆಯ ಹಿಂದೆಯೇ ಹೋದ ಕೃಷ್ಣಪ್ರಸಾದ್ರವರು ಫ್ರೆಶ್ ಆಗಿ ಆಕೆಯ ಪಕ್ಕದಲ್ಲಿ ಬೆಡ್ ರೆಸ್ಟ್ಗೆ ಹೊರಗೆ ಕುಳಿತುಕೊಂಡು ಆಕೆಯನ್ನೇ ನೋಡುತ್ತಿದ್ದರೆ ಕೋಪದಿಂದ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿಕೊಂಡಳು ಸುಮಿತ್ರಾ. ಕೃಷ್ಣಪ್ರಸಾದ್ರವರು ಭಾರವಾಗಿ ನಿಟ್ಟುಸಿರು ಬಿಟ್ಟು ಲ್ಯಾಪ್ಟಾಪ್ ತೆಗೆದುಕೊಂಡು ಹಾಲ್ನಲ್ಲಿ ಕುಳಿತುಕೊಂಡು ಆಫೀಸ್ ವರ್ಕ್ ನೋಡುತ್ತಿದ್ದರೆ ಸುಮಿತ್ರಾ ಸಿದ್ಧಾರ್ಥ್ ಮಾತುಗಳನ್ನು ರಿವೈಂಡ್ ಮಾಡಿಕೊಳ್ಳುತ್ತಿದ್ದಾಳೆ. ತನ್ನವರು ಅಂತ ಅಂದುಕೊಂಡವರೇ ನಂಬಿಕೆ ದ್ರೋಹವನ್ನು ಮಾಡಿ ಇಬ್ಬರನ್ನು ಬೇರೆ ಮಾಡಿದರು ಎಂದ ಅವನ ಮಾತುಗಳು ಆಕೆಯ ಕಿವಿಗಳಲ್ಲಿ ಮಾರ್ಧ್ವನಿಸುತ್ತಿದ್ದರೆ ಸಿದ್ಧಾರ್ಥ್ ಯಾಕೆ ಆ ರೀತಿ ಮಾತನಾಡಿದನು? ನನ್ನ ಬಗ್ಗೆ ನಿಜ ಗೊತ್ತಾಗಿದೆಯಾ ಅಥವಾ ನಾರ್ಮಲ್ ಆಗಿ ಮಾತನಾಡಿದನಾ? ಸಿದ್ಧಾರ್ಥ್ ಹೇಳ್ದಂಗೆ ಗೌರಿ ಮಗು ಹುಟ್ಟಿದ ತಕ್ಷಣ ಇವನು ನಿನ್ನ ಮಗನೇ ಅಂತ ಇವರ ಹತ್ತಿರಕ್ಕೆ ಬಂದಿದ್ದರೆ ನನ್ನ ಪರಿಸ್ಥಿತಿ ಏನಾಗ್ತಿತ್ತು? ನಿಜವಾಗ್ಲೂ ಗೌರಿ ಕೆಲವು ದಿನಗಳಲ್ಲಿ ಸತ್ತೋಗ್ತಿದ್ದಾಳ? ಆಕೆ ಜೀವನ ಆ ರೀತಿ ಆಗುವುದಕ್ಕೆ ಕಾರಣ ನಾನೇನಾ? ಯಾವುದೇನಾದರೂ ಅವರು ಗೌರಿಯನ್ನು ಮದುವೆ ಮಾಡಿಕೊಂಡಿರುವುದು ನನ್ನಿಂದ ಸಹಿಸಿಕೊಳ್ಳಲಾಗುತ್ತಿಲ್ಲ. ನಾನು ಇರುವಾಗ ಅವಳ ಕೊರಳಿಗೆ ಹಾಗೆ ಹೇಗೆ ತಾಳಿ ಕಟ್ಟುತ್ತಾರೆ ಎಂಬ ಆಕೆಯ ವೇದನೆಗೆ, ಮತ್ತೆ ನೀನು ಕೃಷ್ಣಪ್ರಸಾದ್ ಲೈಫ್ನಲ್ಲಿ ಗೌರಿ ಇದ್ದಾಳೆ ಅಂತ ಗೊತ್ತಿದ್ದರೂ ನೀನು ಕೃಷ್ಣಪ್ರಸಾದ್ನನ್ನು ಪ್ರೀತಿಸಿ ನಿನ್ನ ಫ್ರೆಂಡ್ ಹತ್ತಿರದಿಂದ ಹೇಗೆ ಕಿತ್ತುಕೊಂಡೆ ಎಂದು ತನ್ನ ಅಂತರಾತ್ಮ ಮರಳಿ ಪ್ರಶ್ನಿಸುತ್ತಿದ್ದರೆ ತನ್ನ ಹತ್ತಿರ ಉತ್ತರವಿಲ್ಲ. ನಿನ್ನ ಗಂಡನಿಗೆ ನಿಜ ಗೊತ್ತಾದರೆ ನಿನ್ನ ಪರಿಸ್ಥಿತಿ ಏನು? ನಂಬಿಕೆ ದ್ರೋಹ ಮಾಡಿ ತಾನು ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದ ಹುಡುಗಿಯನ್ನು ದೂರ ಮಾಡಿ ಮೋಸದಿಂದ ಹತ್ತಿರವಾದೆ ಅಂತ ಗೊತ್ತಾದರೆ ನಿನ್ನ ಮುಖ ಆದರೂ ನೋಡ್ತಾರಾ? ನಿನ್ನ ಮಕ್ಕಳು, ನಿನ್ನ ಕುಟುಂಬವೆಲ್ಲ ನಿನ್ನ ಬಗ್ಗೆ ಏನೆಂದುಕೊಳ್ಳುತ್ತಾರೆ ಎಂದು ಆಕೆಯ ಅಂತರಾತ್ಮ ಪ್ರಶ್ನೆಗಳ ಸುರಿಮಳೆಯನ್ನು ಸುರಿಸುತ್ತಿದ್ದರೆ ಮೆಂಟಲ್ ಹತ್ತುವ ಥರ ಇದೆ ಸುಮಿತ್ರಾಗೆ. ಕಣ್ಣುಗಳು ಗಟ್ಟಿಯಾಗಿ ಮುಚ್ಚಿಕೊಂಡು ತಲೆ ಹಿಡಿದುಕೊಂಡಳು. ಈಗ ಇವರು ಗೌರಿಯನ್ನು ಆಕೆಯ ಮಗನನ್ನು ಮನೆಗೆ ಕರೆದುಕೊಂಡು ಬರ್ತಾರಾ? ಆಗ ನನ್ನ ಪರಿಸ್ಥಿತಿ ಏನು? ಯಾಕೆ ನನ್ನ ಜೀವನವನ್ನು ಈ ರೀತಿ ಪ್ರಶ್ನಾರ್ಥಕವಾಗಿ ಉಳಿಸಿದ್ರಿ? ನಿಮ್ಮನ್ನು ಇಷ್ಟಪಟ್ಟೆ, ನಿಮ್ಮ ಪ್ರೀತಿ ನನಗೆ ಮಾತ್ರ ಸ್ವಂತವಾಗಬೇಕು ಅಂತ ಅಂದುಕೊಂಡೆ.
ತಪ್ಪೋ ಸರಿನೋ ಎಷ್ಟೋ ಪ್ರಯತ್ನಗಳನ್ನು ಮಾಡಿ ನಿಮ್ಮನ್ನು ದಕ್ಕಿಸಿಕೊಂಡೆ. ಮದುವೆ ಆದಾಗ್ಲಿಂದ ನನ್ನನ್ನು ಎಷ್ಟೋ ಪ್ರೀತಿಯಿಂದ ನೋಡಿಕೊಂಡ್ರಿ. ನನ್ನ ಹಠವನ್ನು, ಹುಚ್ಚುತನವನ್ನು, ಕೋಪವನ್ನು ಸಹನೆಯಿಂದ ಸಹಿಸಿಕೊಂಡ್ರಿ. ನಿಮ್ಮ ಜೊತೆ ಯಾವತ್ತೂ ಮನಸ್ಸು ಬಿಚ್ಚಿ ಹೇಳದಿದ್ದರೂ ನಿಮ್ಮಂತಹ ಗಂಡ ಸಿಕ್ಕಿದ್ದು ನನ್ನ ಅದೃಷ್ಟ ಅಂತ ತುಂಬ ಸಂತೋಷ ಪಡ್ತಾ ಇದ್ದೆ. ಅಂಥದ್ದು ನಿಮ್ಮ ಜೀವನದಲ್ಲಿ ನೀವು ನನಗಿಂತಲೂ ಜಾಸ್ತಿ ಪ್ರೀತಿಸುವ ನಿಮ್ಮ ಪ್ರೇಯಸಿ ಮತ್ತೆ ನಿಮ್ಮ ಜೀವನದೊಳಕ್ಕೆ ಹೆಂಡತಿಯಾಗಿ ಬಂದರೆ ನಾನು ಹೇಗೆ ಸಹಿಸಿಕೊಳ್ಳುತ್ತೇನೆ ರೀ? ನಿಮ್ಮಿಬ್ಬರನ್ನು ಬೇರೆ ಮಾಡಿದ್ದು 100% ನನ್ನ ತಪ್ಪೆ. ಆದರೆ ಆ ದೇವರು ನನಗೆ ಈ ರೀತಿ ಶಿಕ್ಷೆ ಕೊಡ್ತಾನೆ ಅಂತ ನಾನು ಸ್ವಲ್ಪನೂ ಊಹಿಸಲಿಲ್ಲ. ನೀವು ನನಗೆ ಮಾತ್ರ ಸ್ವಂತ. ನನಗೆ ಬದುಕಬೇಕು ಅಂತ ಅನ್ನಿಸುತ್ತಿಲ್ಲ. ದುಃಖ, ಕೋಪ, ಭಯ, ವೇದನೆ, ಆಕ್ರೋಶ, ಪಶ್ಚಾತ್ತಾಪ ಎಲ್ಲವೂ ಒಂದೇ ಬಾರಿ ಆಕೆಯ ಮೇಲೆ ದಾಳಿ ಮಾಡಿ ಉಸಿರುಗಟ್ಟಿಸುವಂತೆ ಮಾಡುತ್ತಿದ್ದರೆ ಮುಖವನ್ನು ಮೊಣಕಾಲುಗಳ ಮಧ್ಯೆ ಬಚ್ಚಿಟ್ಟುಕೊಂಡು ಹೃದಯ ವಿಕಾರವಾಗಿ ರೋಧಿಸುತ್ತಿದ್ದಾಳೆ ಸುಮಿತ್ರಾ. ಫೋನ್ಗೋಸ್ಕರ ರೂಮಿನೊಳಕ್ಕೆ ಬಂದ ಕೃಷ್ಣಪ್ರಸಾದ್ರವರು ಸುಮಿತ್ರಾಳನ್ನು ಆ ರೀತಿ ನೋಡಿ ಆತನ ಪ್ರಾಣ ಚುರುಕೆಂದಿತು. ಬಾಗಿಲು ಲಾಕ್ ಮಾಡಿ ಆಕೆಯ ಹತ್ತಿರಕ್ಕೆ ಹೋಗಿ, ಸುಮಿತ್ರಾ ಪ್ಲೀಸ್ ಅಳ್ಬೇಡ ಎಂದು ಆಕೆಯ ಕೈಯನ್ನು ಹಿಡಿದುಕೊಂಡು ಎಬ್ಬಿಸುತ್ತಿದ್ದರೆ, ನೀವು ನನ್ನ ಹತ್ತಿರಕ್ಕೆ ಬರಬೇಡಿ ಎಂದು ಆತನನ್ನು ತಳ್ಳುತ್ತಾ ಜೋರಾಗಿ ಅಳುತ್ತಿದ್ದಾಳೆ ಸುಮಿತ್ರಾ. ಆಕೆ ಎಷ್ಟು ತಳ್ಳಿದರೂ ಆಕೆಯನ್ನು ಸಮಾಧಾನ ಮಾಡುವುದಕ್ಕೆ ತನ್ನ ಪ್ರಯತ್ನ ತಾನು ಮಾಡುತ್ತಿದ್ದಾರೆ ಕೃಷ್ಣಪ್ರಸಾದ್ರವರು. ಪ್ಲೀಸ್ ಸುಮಿತ್ರಾ, ನಾನು ಬೇಕು ಅಂತ ಯಾವುದೂ ಮಾಡಲಿಲ್ಲ. ಇಂತಹ ಪರಿಸ್ಥಿತಿಗಳು ಎದುರಾಗಿದ್ದಕ್ಕೆ ನಾನು ತುಂಬ ಸತಮತವಾಗುತ್ತಿದ್ದೇನೆ. ನೀನು ಈ ರೀತಿ ಆಗೋಗ್ತೀಯಾ ಅಂತಾನೆ ನಿನಗೆ ಇಷ್ಟು ದಿನ ಹೇಳಲಿಲ್ಲ. ಪ್ಲೀಸ್ ಕಾಮ್ ಡೌನ್ ಎಂದು ಆಕೆಯ ಕೈಗಳನ್ನು ಹಿಡಿದುಕೊಂಡು ಬಲವಂತವಾಗಿ ಎಬ್ಬಿಸಿ ಕುಳಿಸಿದರೆ, ಯಾಕೆ ಈ ರೀತಿ ಮಾಡಿದ್ರಿ? ಇದಕ್ಕಿಂತಲೂ ನನ್ನನ್ನು ಸಾಯಿಸಿ ಬಿಡಬೇಕಾಗಿತ್ತು ಅಲ್ವಾ ಎಂದು ಅಳುತ್ತಾ ಆತನ ಎದೆಯ ಮೇಲೆ ಎರಡೂ ಕೈಗಳಿಂದ ಒಡೆಯುತ್ತಿದ್ದರೆ ಆಕೆಯ ಕೋಪವನ್ನು ಮೌನವಾಗಿ ಸಹಿಸಿಕೊಳ್ಳುತ್ತಿದ್ದಾರೆ ಕೃಷ್ಣಪ್ರಸಾದ್ರವರು. ಈ ನೋವನ್ನು ಸಹಿಸಿಕೊಳ್ಳುವುದಕ್ಕಿಂತಲೂ ಸಾಯುವುದು ವಾಸಿ ಎಂದು ಆವೇಶದಿಂದ ಎದ್ದೇಳುತ್ತಿರುವ ಆಕೆ ಕೈಗಳನ್ನು ಹಿಡಿದುಕೊಂಡು ತಡೆದು, ಪ್ಲೀಸ್ ಸುಮಿತ್ರಾ, ಆತುರದ ನಿರ್ಧಾರಗಳು ಬೇಡ ಎಂದು ಗಿಂಜಿಕೊಳ್ಳುತ್ತಿರುವ ಆಕೆಯ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡರು. ಆತನಿಂದ ಬಿಡಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದ ಸುಮಿತ್ರಾ ಕೆಲವು ಕ್ಷಣಗಳಿಗೆ ಆ ಪ್ರಯತ್ನವನ್ನು ನಿಲ್ಲಿಸಿ ಆತನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಜೋರಾಗಿ ಅತ್ತಳು. ಆಕೆ ಕಣ್ಣುಗಳಿಂದ ಕಣ್ಣೀರು ಪ್ರವಾಹದಂತೆ ಹರಿಯುತ್ತಿದ್ದರೆ ಆಕೆಯ ನೋವು, ಕೋಪ ಆ ಕಣ್ಣೀರಿನ ರೂಪದಲ್ಲಾದರೂ ಸ್ವಲ್ಪ ಕರಗಿ ಹೋಗುತ್ತದೆ ಅಂತ ದುಃಖದಿಂದ ಆಕೆಯ ಬೆನ್ನನ್ನು ಸವರುತ್ತಾ ಇದ್ದು ಬಿಟ್ಟರು ಕೃಷ್ಣಪ್ರಸಾದ್ರವರು. ಸ್ವಲ್ಪ ಸಮಯಕ್ಕೆ ಆತನನ್ನು ಬಿಟ್ಟು ದೂರ ಸರಿದ ಸುಮಿತ್ರಾಗೆ ಕೃಷ್ಣಪ್ರಸಾದ್ರವರು ನೀರು ಕೊಟ್ಟರೆ ಮೌನವಾಗಿ ಕುಡಿದು ಮಲಗಿಕೊಂಡರು. ಸುಮಿತ್ರಾ, ಲಂಚ್ ಮಾಡಿ ಮಲ್ಕೋ.
ನನಗೆ ಹಸಿವಿಲ್ಲ, ನನ್ನನ್ನು ಒಂಟಿಯಾಗಿ ಬಿಡ್ಬಿಡಿ ಎಂದಳು. ಸರಿ ಎಂದು ಆಕೆಯ ತಲೆಯನ್ನು ಸವರಿ ಫೋನ್ ತೆಗೆದುಕೊಂಡು ಹೊರಗಡೆಗೆ ಬಂದರು ಕೃಷ್ಣಪ್ರಸಾದ್ರವರು. ಕೃತಿಕಾ ನಿರ್ಮಲಾರವರ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ರೂಮಿನೊಳಕ್ಕೆ ಬರುವಷ್ಟರಲ್ಲಿ ಫೋನ್ ಮೇಲೆ ಇಟ್ಟುಕೊಂಡು ಮಲಗಿಕೊಂಡಿದ್ದಾನೆ ವಿಜಯ್. ಫೋನ್ ಮೇಲೆ ಇಟ್ಟುಕೊಂಡು ಮಲಗಿಕೊಳ್ಳಬೇಡಿ ಅಂತ ಎಷ್ಟು ಬಾರಿ ಹೇಳಿದರೂ ಅದೇ ರೀತಿ ಮಾಡ್ತಾರೆ ಎಂದು ನಿಧಾನವಾಗಿ ಅವನ ಕೈಗಳಿಂದ ಫೋನ್ ತೆಗೆದು ಪಕ್ಕದ ಟೇಬಲ್ ಮೇಲೆ ಇಟ್ಟು ಪಕ್ಕದಲ್ಲಿ ಕುಳಿತುಕೊಂಡ ಕೃತಿಕಾಗೆ ಗಾಳಿಗೆ ಹಾರಾಡುತ್ತಿರುವ ಅವನ ಕೂದಲನ್ನು ನೋಡಿ ತುಂಟ ಆಲೋಚನೆ ಬಂದಿತು. ತಕ್ಷಣ ತನ್ನ ಹೇರ್ ಬ್ಯಾಂಡ್ ತೆಗೆದು ವಿಜಯ್ಗೆ ಜುಟ್ಟನ್ನು ಹಾಕಿದಳು. ಆ ಜುಟ್ಟಲ್ಲಿ ಅವನನ್ನು ನೋಡಿದ ತಕ್ಷಣ ನಗು ಉಕ್ಕಿ ಬಂದಿತು ಕೃತಿಕಾಗೆ. ಬಾಯಿಗೆ ಕೈಯನ್ನು ಅಡ್ಡ ಇಟ್ಟುಕೊಂಡು ನಕ್ಕು, ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದೀರಾ ಎಂದು ತನ್ನ ಫೋನಿನಲ್ಲಿ ಫೋಟೋಗಳನ್ನು ತೆಗೆದು ಆ ಫೋಟೋಗಳನ್ನು ನೋಡಿ ನಕ್ಕು ಹೊರಗಡೆಗೆ ಹೋಗಿ ಟಿವಿ ಮುಂದೆ ಸೆಟ್ಲಾದಳು. ಒಂದು ಅರ್ಧ ಗಂಟೆಯ ನಂತರ ನಿದ್ದೆ ಎದ್ದು ಹೊರಗಡೆಗೆ ಬರುತ್ತಿರುವ ವಿಜಯ್ನನ್ನು ನೋಡಿ ಕೃತಿಕಾ ಜೊತೆ ನಿರ್ಮಲಾ ಭಾಸ್ಕರ್ ಅವರು ಸಹ ಗಹಗಹಿಸಿ ನಗುತ್ತಿದ್ದರೆ, ಏನಾಯಿತು, ಯಾಕೆ ಆ ರೀತಿ ನಗ್ತಾ ಇದ್ದೀರಾ ಎಂದು ಕೇಳಿದನು ವಿಜಯ್ ಕನ್ಫ್ಯೂಷನ್ ಮುಖದೊಂದಿಗೆ. ಆ ಜುಟ್ಟೇನೋ ಎಂದು ನಿರ್ಮಲಾ ಗಹಗಹಿಸಿ ನಗುತ್ತಿದ್ದರೆ ತನ್ನ ಕೂದಲನ್ನು ಕೈಯಿಂದ ಮುಟ್ಟಿ ನೋಡಿಕೊಂಡು ಫೋನಿನಲ್ಲಿ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ನೋಡಿದನು. ಜುಟ್ಟನ್ನು ನೋಡಿದ ತಕ್ಷಣ ಚುರುಕಾಗಿ ಕೃತಿಕಾ ಕಡೆ ಒಂದು ಲುಕ್ ಕೊಟ್ಟನು. ಹೊಟ್ಟೆಯ ಮೇಲೆ ಕೈಗಳನ್ನು ಇಟ್ಟುಕೊಂಡು ತುಂಟನಗೆ ಬೀರುತ್ತಿದ್ದಾಳೆ ಕೃತಿಕಾ. ಜುಟ್ಟನ್ನು ಕಿತ್ತಾಕಿ ನಿನ್ನನ್ನು ಎಂದು ಆಕೆಯ ಹತ್ತಿರಕ್ಕೆ ಬರುತ್ತಿದ್ದರೆ ತಕ್ಷಣ ಎದ್ದು ನಗುತ್ತಾ ಗಾರ್ಡನ್ನೊಳಕ್ಕೆ ಓಡಿದಳು. ಇವತ್ತು ನನ್ನ ಕೈಯಲ್ಲಿ ಆಗೋದೆ ನೀನು ಎಂದು ಫಾಸ್ಟಾಗಿ ಆಕೆ ಹಿಂದೆ ಓಡಿದನು ವಿಜಯ್. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.